ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Sushma. Welcome back to Pinku's channel. ಇವತ್ತು ತುಂಬಾ ಸಖತ್ ಟೇಸ್ಟ್ ಇರುವಂತಹ ಸಂಡಿಗೆನ ತುಂಬಾ ಸಿಂಪಲಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬಾ ಸಿಂಪಲ್ಲು. ಇದನ್ನು 1ರಿಂದ 2 ವರ್ಷ ಇಟ್ಟರೂ ಕೂಡ ಇದು ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗಂತೂ ಸಖತ್ತಾಗಿರುತ್ತೆ, ಕಾಫಿ ಟೀಗಂತೂ ಸೂಪರಾಗಿರುತ್ತೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ.
ಚೆನ್ನಾಗಿದೆ. ಇದ್ರ ಜೊತೆ ಕಾಫಿ ಟೀ ಇದ್ರಂತೂ ಮಸ್ತಾಗಿರುತ್ತೆ.
ದೋಸೆ ಹಿಟ್ಟಿನಿಂದ ನಾವು ಯಾವ ರೀತಿ ಸಂಡಿಗೆ ಮಾಡ್ಕೋಬೋದು ಅಂತ ನೋಡೋಣ. ನೋಡಿ, ಇಲ್ಲಿ ಅರ್ಧ ಕೆಜಿ ಆಗೋಷ್ಟು ನಾನು ಅಕ್ಕಿಯನ್ನು ನೆನೆ ಹಾಕಿದ್ದೀನಿ. ಪಾವಳ್ತಿಲ್ಲ ಅದು ಹೇಳೋದಾದರೆ 2 ಪಾವು ಅಕ್ಕಿಯನ್ನು ನೆನೆ ಹಾಕಿದ್ದೆ. ಅರ್ಧ ಲೋಟ ಉದ್ದಿನಬೇಳೆ, ಒಂದು ಸ್ವಲ್ಪ ಅನ್ನನ ಕೂಡ ಹಾಕಿ ಒಂದು ದಿನ ಚೆನ್ನಾಗಿ ಇದನ್ನು ನೆನೆಸಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಫುಲ್ ಗಟ್ಟಿನೂ ಬೇಡ ಫುಲ್ ತೆಳುನೂ ಬೇಡ, ಒಂದು ಮೀಡಿಯಮ್ ಹದದಲ್ಲಿ ಇದನ್ನು ರುಬ್ಕೊಳ್ಳೋಣ. ನೋಡಿ, ಇಷ್ಟು ಫುಲ್ಲು ನುಣ್ಣಗೆ ಅದು ರುಬ್ಕೋಬೇಕಾಗತ್ತೆ. ನಾವು ಈಗ ಹಾಕಿರೋಂಥ ಅಕ್ಕಿ ಎಲ್ಲನೂ ಕೂಡ ರುಬ್ಕೊಳ್ಳೋಣ. ನೋಡಿ, ಇಷ್ಟು ನುಣ್ಣಗೆ ಇರಬೇಕು ಅದು ಸಂಡಿಗೆಗೆ ಆದರೆ. ನೋಡಿ, ಈಗ ಒಂದು ಪಾತ್ರೆಗೆ ಇದನ್ನು ನಾನು ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಮಿಕ್ಸ್ ಮಾಡೋದು ಬೇಕಾಗಿಲ್ಲ, ಆಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸೋದು ಬೇಕಾಗಿಲ್ಲ. ಈಗ ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ಕೂಡ ನಾನು ಒಂದು ದಿನ ಹುಳಿಯಾಗಕ್ಕೆ ಬಿಡ್ತಾ ಇದ್ದೀನಿ. ದೋಸೆಗಾದರೆ ನಾರ್ಮಲ್ ಸಾಯಂಕಾಲ ರುಬ್ತೀವಿ, ಬೆಳಿಗ್ಗೆ ಅಷ್ಟರಲ್ಲಿ ಮಾಡ್ಕೋತೀವಿ. ನೋಡಿ, 2 ಲೋಟ ಅಕ್ಕಿಗೆ ನಾನಿಲ್ಲಿ ಅರ್ಧ ಬಿಂದಿಗೆ ನಾನು ನೀರನ್ನು ತೊಗೊಂಡಿದ್ದೀನಿ. ಈಗ ನೀರನ್ನು ಚೆನ್ನಾಗಿ ಕುದಿಬೇಕು. ಅರ್ಧ ಬಿಂದಿಗೆ ನೀರನ್ನು ಹಾಕ್ಕೊಂಡಿದ್ದೀನಿ. ನಾವು 1 kg ಮಾಡೋದಾದರೆ 1 ಬಿಂದಿಗೆ ನೀರನ್ನು ಹಾಕಬೇಕಾಗತ್ತೆ. ಈಗ ನೋಡಿ, ಇದು ಸಂಪಣ ಚೆನ್ನಾಗಿ ಒಂದಿನ ಹುಳಿಯಾಗಿದೆ. ಎಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀರು ಅಷ್ಟರಲ್ಲಿ ಕುದೀತಾ ಇರುತ್ತೆ. ಬನ್ನಿ ನೋಡಿ, ನೀರು ಇವಾಗ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ಸ್ವಲ್ಪ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈ ಟೈಮಲ್ಲೇ ನಾವು ಉಪ್ಪು ಸಪ್ಪೆಲ್ಲ ನೋಡ್ಕೊಂಬಿಡ್ಬೇಕು. ಆಮೇಲೆ ಜಾಸ್ತಿ ಉಪ್ಪು ಹಾಕೋಕೆ ಹೋಗ್ಬೇಡಿ, ಉಪ್ಪು ಆದರೆ ಜಾಸ್ತಿ ಚೆನ್ನಾಗಿರಲ್ಲ ಸಂಡಿಗೆ. ಈಗ ನೋಡಿ, ಉಪ್ಪೆಲ್ಲ ಕರೆಕ್ಟಾಗಿದೆ. ಇದಕ್ಕೆ ನಾವು ಸ್ವಲ್ಪನೇ ಸಂಡಿಗೆ ದೋಸೆ ಸಂಪಣನ ಹಾಕ್ತಾ ನೀಟಾಗಿ ತಿರಿಬೇಕಾಗುತ್ತೆ. ಒಂಚೂರು ಗಂಟಾಗಬಾರ್ದು. ಗಂಟಾದರೆ ನಮಗೆ ಸಂಡಿಗೆ ನೀಟಾಗಿ ಚೆನ್ನಾಗಿ ಬರೋದೇ ಇಲ್ಲ. ಗಂಟಾದರೆ ನಮಗೆ ಅದು ವೇಸ್ಟೇ ಅಂತಲೇ ಹೇಳ್ಬೋದು. ನೋಡಿ, ಈಗ ಎಲ್ಲ ಸಂಪಣನೆಲ್ಲ ನೋಡು, ಒಂಚೂರು ಗಂಟಾಗದೇ ಥರ ನಾವು ನಿಧಾನಕ್ಕೆ ನಿಧಾನಕ್ಕೆ ಕೈ ಬಿಡದೇ ಇರೋ ಥರ ನಾವು ಅದನ್ನು ಚೆನ್ನಾಗಿ ತಿರಿತಾ ಇದ್ದೀವಿ. ಇದನ್ನು ಏನಿಲ್ಲ ಅಂದರೆ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಅದನ್ನು ಕೈ ಆಡಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಳಗಡೆ ತಲ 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 ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ನಾವು ಕಡಿಮೆ ಉರಿಲಿ ನಾವು ಇದನ್ನು ಚೆನ್ನಾಗಿ ಬೇಯಿಸಬೇಕಾಗತ್ತೆ. ಇದಕ್ಕೆ ನಾವು ಒಂದೇ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾನ ಹಾಕ್ತಾಯಿದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಚೆನ್ನಾಗಿ ಬೇಯಬೇಕು. ನಾವು ಹಾಕಿರುವಂಥ ಸಪ್ನ ಅದರಲ್ಲಿ ಚೆನ್ನಾಗಿ ಬೇಯಬೇಕು. ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಬೇಯಬೇಕು. ನೋಡಿ, ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಅದರ ಮೇಲೆ ಬಬಲ್ಸ್ ಫಾರ್ಮ್ ಆಗ್ತಾ ಇದೆ. ಇದನ್ನು ನಾವು ಹಾಗೆ ಒಂದು 15 ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಡೋಣ ಇದನ್ನು.
15 minutes later.
ನೋಡಿ, ಇವಾಗ 15 ನಿಮಿಷ ಚೆನ್ನಾಗಿ ಬೆಂದಿದೆ ಇದು. ಈಗ ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ಫ್ಲೇಮನ್ನು ಎಲ್ಲ ಆಫ್ ಮಾಡಾದ್ಮೇಲೆ ಇದು ಫುಲ್ಲು ತಣ್ಣಗಾಗಬೇಕು. ಫುಲ್ ತಣ್ಣಗಾದ್ಮೇಲೆ ಇದಕ್ಕೆ ನಾವು ಒಂದು ಬಟ್ಟೆನ ಕಟ್ಟಬೇಕಾಗುತ್ತೆ. ನೋಡಿ, ಈ ಥರ ಒಂದು ಬಟ್ಟೆನ ಟೈಟಾಗಿ ಒಂದು ಬಟ್ಟೆನ ಕಟ್ಬಿಡಿ. ಬಟ್ಟೆಯನ್ನು ಕಟ್ಟಾದಮೇಲೆ ಇದು ನಾವು ಈಗ ರಾತ್ರಿ ಕಾಯಿ ಸಿಕ್ಕಿರ್ತೀವಿ, ಬೆಳಗ್ಗೆ ಇದನ್ನು ಬಿಡಬೇಕಾಗುತ್ತೆ.
The next day.
ನೋಡಿ, ಅದ್ರ ಮೇಲೆ ಕೆನೆ ಎಲ್ಲ ನಿಂತಿರುತ್ತೆ. ಬೆಳಗ್ಗೆ ನಾವು ತೆಗೆದು ನೋಡಿದಾಗ ಅದನ್ನೆಲ್ಲ ಒಂದು ಬೌಲ್ಗೆ ತಗೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಅದನ್ನು ಸಂಡಿಗೆ ಥರ ಬಿಡ್ಬೋದು. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು ಅಂದರೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಎಳ್ಳನ್ನು ಸೇರಿಸ್ಕೋಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ.
ಮತ್ತು
ಜೀರಿಗೆನ ನೀವು ಜಾಸ್ತಿ ಹಾಕ್ಬಿಟ್ರೆ ಸ್ವಲ್ಪ ಕಹಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಸಂಡಿಗೆನ ನಾವು 1 ವರ್ಷದಿಂದ 2 ವರ್ಷ ಕೂಡ ಇಟ್ಟರೂ ಕೂಡ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದು ಹುಳಿ ಬರೋದಾಗಲಿ ಏನೂ ಕೂಡ ಆಗಲ್ಲ. ಸಂಡಿಗೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾವು ಬೆಳಗ್ಗೆ ಹೊತ್ತೆ ಬೇಗ ಬಿಟ್ಬಿಟ್ರೆ ಸರಿ, ಏಕೆಂದರೆ ಬಿಸಿಲು ಬಂದಾಗ ಬೇಗ ಒಂದೇ ದಿನಕ್ಕೆ ಒಣಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಬೆಳಗ್ಗೆನೇ ಬೇಗ ಬಿಡ್ಬೋದು. ಆಮೇಲೆ ನಮಗೂ ಅದು ಇದು ಕೆಲಸ ಇರುತ್ತೆ, ಆಮೇಲೆ ಬಿಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಬೆಳಗ್ಗೆನೇ ಬೇಗನೆ ಬಿಟ್ಬಿಟ್ವು. ಸಂಪಣೆ ಸ್ವಲ್ಪ ಬಿಸಿ ಇದೆ ಅಂತಂದರೆ ನಾವು ಸ್ಪೂನಲ್ಲೂ ಕೂಡ ಬಿಟ್ಕೊಬೋದು, ಏನಿಲ್ಲ ಪರವಾಗಿಲ್ಲ. ಬಿಸಿ ಬೆಚ್ಚಗಿದೆ ಅಂತಂದರೆ ನಾವು ಕೈಯಲ್ಲಿ ಇದನ್ನು ಬಿಟ್ಕೋಬೋದಾಗುತ್ತೆ. ಇದಕ್ಕೆ ನಾವು ಫಸ್ಟು ಒಂದು ಬಟ್ಟೆನ ತ್ಯಾವ ಮಾಡಬೇಕು. ಲುಂಗಿ ಬಟ್ಟೆ ಆದರೂ ಸರಿ, ಸೀರೆ ಆದರೂ ಸರಿ, ಅದನ್ನು ಫುಲ್ ತ್ಯಾವ ಮಾಡಿಬಿಟ್ಟು ಫುಲ್ಲು ನೀರೆಲ್ಲ ಡ್ರೈ ಮಾಡಿಬಿಡಿ. ಫುಲ್ಲು ನೀರೆಲ್ಲ ಹಿಂಡ್ಬಿಟ್ಟು ಒಂದು ಮಾಮೂಲಿ ಟೆರೆಸ್ ಮೇಲೆ ನೀವು ಹಾಸ್ಬಿಟ್ಟು ನಿಮಗೆ ಈ ಥರ ನೋಡಿ, ಈ ಥರ ಬಿಟ್ಕೊಬೋದು ನೀವು. ಇನ್ನೂ ಅಗ್ಲಕ್ಕೆ ಬೇಕಾದರೂ ಕೂಡ ಬಿಡ್ಬೋದು, ಸೌಂಟಲ್ಲೂ ಕೂಡ ಬಿಡ್ಬೋದು, ಇಲ್ಲ ಸ್ಪೂನಲ್ಲೂ ಕೂಡ ನೀವು ಬಿಟ್ಕೊಬೋದಾಗುತ್ತೆ. ಈ ಥರ ನಾವು ಬಿಡ್ತಾಯಿದ್ದೀವಿ ಈಗ. ಸ್ವಲ್ಪ ಕೆಳಗಡೆ ಅಂಟೆತ್ಕೊಂಡಿರುತ್ತಲ್ಲ ಸೀಕು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಇತ್ತು, ಅದನ್ನು ಕೂಡ ಚೆನ್ನಾಗಿ ಕಲಸಿ ಅದನ್ನು ಕೂಡ ಬಿಟ್ಟಿದ್ದೀವಿ ಚೆನ್ನಾಗಿ. ಒಂದು ದಿನ ನೋಡಿ, ಇದು ಒಂದು ದಿನ ಚೆನ್ನಾಗಿ ಒಣಗಿದೆ. ಇದನ್ನು ಹಿಡ್ದು ನಾವು ಒಂದು ಸ್ವಲ್ಪ
ನೋಡಿ, ಈಗ ಇದು ಚೆನ್ನಾಗಿ ಒಣಗಿದೆ. ಇದನ್ನು ನೀರಿಗೆ ಹಾಕ್ತಾ ಇದ್ದೀನಿ. ನೀರಿಗೆ ಹಾಕಿ ಬಿಡಿಸಿ ಬಿಡಿಸಿ ಬಿಸಿಲಲ್ಲಿ ಒಣಗಾಕ್ಬಿಟ್ರೆ ಒಂದಿನ ಚೆನ್ನಾಗಿ ಒಣಗೋಗುತ್ತೆ.
ನೋಡಿ ಎಷ್ಟು ಸುಲಭವಾಗಿ ಬರ್ತಿದೆ ಹಿಡಿದ್ರೆ. ನೋಡಿದ್ರಲ್ಲ, ನನಗಂತೂ ಈ ಸಂಡಿಗೆ ಹಿಡಿಯಕ್ಕಂತೂ ಸಖತ್ ಇಷ್ಟ. ನೋಡಿದ್ರಲ್ಲ, ಇದನ್ನ ಇಲ್ಲಿ ಹಿಂಗೆ ಅಂದ್ಬಿಟ್ರೆ ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಹಿಂಗಂದ್ರೆ ಸಾಕು, ಎಲ್ಲ ಬಂದ್ಬಿಡುತ್ತೆ.
ಎಲ್ಲ ಎಡ್ದಾಗಿದೆ. ಇದನ್ನು ನಾವು ಮೇಲೆ ಬಿಸಿಲಲ್ಲಿ ಒಣಗಾಕ್ಬಿಟ್ಟು ಬರೋಣ ಬನ್ನಿ. ತುಂಬಾ ಸಖತ್ತಾಗಿರುತ್ತೆ. ನೋಡಿ, ಈಗ ನಾನು ಮೇಲ್ಗಡೆ ಟೆರೆಸ್ ಮೇಲೆ ಹೋಗಿದ್ದೀನಿ. ಒಂದು ಕೆಳಗಡೆ ಒಂದು ಚೀಲನ ಹಾಸಿ ಅದ್ರ ಮೇಲೆ ಬಟ್ಟೆನ ಹಾಕಿ ನಾನು ತಗೊಂಡೋಗಿರೋಂಥ ಸಂಡಿಗೆನೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಫುಲ್ಲು ತೆಳುವಾಗಿ ಸ್ಪ್ರೆಡ್ ಮಾಡಬೇಕು, ಹರಡಿ ನೀಟಾಗಿ. ಆ ಸೀಕಿದೆಯಲ್ಲ, ಆವಾಗ ನಾವು ಚಿಕ್ಕವರಾಗಿದ್ದಾಗ ನಮ್ಮ ಮನೇಲಿ ನಮ್ಮ ಅಜ್ಜಿ ಎಲ್ಲ ಬಿಡ್ತಾಯಿದ್ರಲ್ಲ, ಆವಾಗ ಆ ಸೀಕು ಎಲ್ಲ ಚೆನ್ನಾಗಿ ಒಣಗಿದ್ಮೇಲೆ ಹಂಗಂಗೆ ಎಡ್ಕೊಂಡು ಎಡ್ಕೊಂಡು ತಿಂತಾಯಿದ್ವು. ತುಂಬಾ ಸಖತ್ತಾಗಿರೋದು. ಅವೆಲ್ಲ ನೆನಪಾಗುತ್ತೆ ಇವಾಗ ನಾವು ಮಾಡಬೇಕಾದ್ರೆ. ಚೆನ್ನಾಗಿ ಬಿಸಿಲಲ್ಲಿ ಒಂದು 2ರಿಂದ 3 ಅವರ್ ಒಣಗಿದ್ರೆ ಸಾಕು. ಆಮೇಲೆ ಫುಲ್ಲು ಚೆನ್ನಾಗಿ ಒಣಗ್ಬಿಟ್ರೆ ಇದು ಪುಡಿ ಪುಡಿ ಆಗೋಗುತ್ತೆ ಸಂಡಿಗೆ, ಆಮೇಲೆ ಚೆನ್ನಾಗಿ ಬರಲ್ಲ. ನೋಡಿ, ಇವಾಗ ಚೆನ್ನಾಗಿ ಒಣಗಿದೆ. ನೋಡಿ, ಇಷ್ಟು ಒಣಗಿದ್ರೆ ಸಾಕು, ಇದಕ್ಕಿಂತ ಜಾಸ್ತಿ ಏನು ಬೇಕಾಗಿಲ್ಲ.
ಚೆನ್ನಾಗಿ ಒಣಗಿದೆ ಸಂಡಿಗೆ.
ಇಷ್ಟು ಒಣಗಿದ್ರೆ ಸಾಕು. ಇದನ್ನು ಎಣ್ಣೆಗೆ ಹಾಕಿ ನೋಡೋಣ. ಇದು 1 ವರ್ಷ ಇಲ್ಲದೆ 2 ವರ್ಷ ಮಡಿಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾರು ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಂಡಿಗೆನ ನಾವು ಚಿತ್ರಾನ್ನ ಜೊತೆ ಒಂದೊಂದು ತುತ್ತಿಗೂ ಒಂದೊಂದು ಸಂಡಿಗೆ ಜೊತೆ ಅನ್ನನ ತಿಂತಾಯಿದ್ರೆ ತುಂಬಾ ಸಖತ್ತಾಗಿರುತ್ತೆ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗಂತೂ ತುಂಬಾ ಸಖತ್ತಾಗಿರುತ್ತೆ. ತುಂಬ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಇದಕ್ಕೆ ನಾವು ಉದ್ದಿನಬೇಳೆ ಹಾಕಿರೋದ್ರಿಂದ ಇದ್ರ ಕಲರು ಕೂಡ ಚೇಂಜ್ ಆಗಿರುತ್ತೆ. ಇದಕ್ಕೆ ನಾವು ಯಾವುದೇ ಥರ ಕಲರ್ ಆ್ಯಡ್ ಮಾಡಿಲ್ಲ. ಉದ್ದಿನಬೇಳೆ ಹಾಕಿರೋದ್ರಿಂದ ಬ್ರೌನ್ ಕಲರ್ ಬರ್ತಿದೆ ಅಷ್ಟೇ. ತುಂಬಾ ಸಖತ್ತಾಗಿತ್ತು ಈ ಸಂಡಿಗೆ ಮಾತ್ರ. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ನನಗಂತೂ ತುಂಬಾ ಇಷ್ಟ ಆಯಿತು. ಈಗ ನಾವು ಅಕ್ಕಿ ಸಂಡಿಗೆ ಮಾಡ್ತೀವಲ್ಲ ಅದೇ ಥರ, ಬಟ್ ಉದ್ದಿನಬೇಳೆ ಆ್ಯಡ್ ಮಾಡಿರೋದ್ರಿಂದ ಒಂದೊಳ್ಳೆ ಡಿಫ್ರೆಂಟ್ ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಈಗ ನೀವು ಮನೇಲಿ ಏನಾದ್ರು ದೋಸೆ ಸಂಪಣ ಜಾಸ್ತಿ ಉಳಿದೋಗಿತ್ತು ಅಂತ ಅಂದಾಗ ನೋಡಿ ಈ ಥರ ನೀವು ಆಗ ಈ ಥರ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ದೋಸೆ ಸಂಪಣನೂ ವೇಸ್ಟ್ ಆಗಲ್ಲ, ಸಂಡಿಗೆ ಕೂಡ ಅಷ್ಟು ರುಚಿಯಾಗಿರುತ್ತೆ, ಮನೆ ಕ್ರಿಸ್ಪಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ನೋಡೋಣ ಈಗ ಎಷ್ಟು ಕ್ರಿಸ್ಪಿ ಇದೆ ಅಂತದು.
ಚೆನ್ನಾಗಿದೆ. ಇದ್ರ ಜೊತೆ ಕಾಫಿ ಟೀ ಇದ್ರಂತೂ ಮಸ್ತಾಗಿರುತ್ತೆ.
ಬಿಸಿ ಬಿಸಿ ಕಾಫಿ ಜೊತೆ, ಟೀ ಜೊತೆ ತುಂಬಾ ಸಖತ್ತಾಗಿರುತ್ತೆ ಈ ಸ್ನ್ಯಾಕ್ಸು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.